ಯಪ್ಪ, ಓಯ್ ಎಲ್ಲಿದ್ದಾಳಕಿ? ಬಾ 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 ಬಾ.
ಹ್ಞೂ ಅನ್ನತ್ತಿಲ್ಲ, ಏನಾತು?
ಏನಾಗಿಲ್ಲ, ಏನು ಅರ್ಬಟೆಗೆ ಎಲ್ಲಿ ಹೊಂಟಿ ನೀನು? ಫುಲ್ ಹೇರ್ದು ಡ್ರೈ ಮಾಡ್ಕೊಳಕತ್ತಿ. ಹಾಂ,
ಯಾಕೆ ಮಾಡ್ಕೋಬಾರ್ದೇನು? ಮೊದಲು ಏನು ಯೂಸ್ ಮಾಡಲ್ಲ, ನೀ ಚಂದ ಇರಂಗಿಲ್ಲ, ರೆಡಿ ಆಗಂಗಿಲ್ಲ ಅಂತಿದ್ದಿ, ಈಗ ಮಾಡ್ಕೊಳಕತ್ರ ಹಿಂಗನ? ಹೆಂಗಿದ್ರು ಒಂದ್ ಕಿರಿಕಿರಿನ ಏನ್ ಹಚ್ಚು ಮರ, ಏನಂತ ಈಗ ರೆಡಿ ಆದ್ರ?
ಅಲ್ಲ, ಮಾಡ್ಕೋ ಬೇಡ ಅಂದಿಲ್ಲ, ಎಂದೂ ಮಾಡ್ಕೊಳ್ಳಾರ್ದಕ್ಕೆ ಒಮ್ಮೆ ಇಷ್ಟು ಅರ್ಬಟೆ ರೆಡಿ ಅಲ್ಲತ್ತಿ, ಅದ ಯಾಕೆ ಡೌಟ್ ನನಗೆ? ಹಾಂ, ಯಾಕೆ ಕೇಳಬಾರ್ದ ನಿನಗೇನು? ಒಳೆ ಹಚ್ಚಲ್ಲ ಆಟ? ಹಾಂ,
ಈಗ ಮಂಡ ಒಟ್ಟ ಏನು ಮಾತಾಡಕ್ ಹೋಗ್ಬೇಡ. ಮಾಡಂದ್ರ ಯೂಸ್ ಮಾಡ್ತೀನಿ, ಬ್ಯಾಡದ್ರ ಒಯ್ದು ಎಲ್ಲಾರು ತಿಪ್ಪೆ ಹೋಗೋದು ಬಾ. ಸುಮ್ಮ ಹಂಗಾತ ಹಿಂಗಾತ ಅನ್ನಕ್ ಹೋಗ್ಬೇಡ, ನನಗೆ ಹೇಳ್ತಿ ನೋಡು.
ಅಲ್ಲ, ಮೊದಲು ಎಷ್ಟು ಸೈಲೆಂಟ್ ಆಗಿದ್ದಿ, ಯಾ ಭಾಳ ಹೆಡಕ್ ಹರ್ಸ್ ಮಾತಾ ಮಾತಾಡಕತ್ತಿಲ್ಲ ಯಾಕೆ? ಹಾಂ, ಹಚ್ಚೇನ ಆಟ, ಬೋಲ್ ಬುಗ್ರಿ ಆಟ, ಹಡಕ್ಕೆ ಕುಂದ್ರಸ್ತೀನಿ, ಹೋ ಗೋಣದು ಎದ್ ಹಿಂಗೆ ಹಿಂಗೆ ಮಾಡಿ ಮಾತಾಡಕೈತಿ ಅಂದ್ರೆ ಹೇರ್ ಸೆಟ್ ಮಾಡ್ಕೊಳ್ತಿ ಮಾಡ್ಕೋ, ಬ್ಯಾಡ ಅಂದಾರ ಯಾರು ಕೇಳಿದ್ರೆ ಹಿಂಗೆ ಕೋಕ್ ಮಾಡ್ತಿ. ಮೊದಲು ಹೆಂಗಿದ್ದಿ ಏನು ನನಗೆ ಗೊತ್ತಿಲ್ಲ, ನಂಗೆ ಸರು ಹೊತ್ಕೊಂಡು ಡ್ರೆಸ್ಸಿಗೆ ಚೇಂಜ್ ಆಗಿಬಿಟ್ಟು ಈಗ ಒಳೆ ಹಚ್ಚಿ ಬಿಡ ಆಟ. ಮೊದಲು ಗಂಡಗೆ ಬಂದು ಕೂಡ ಕೇರ್ ಮಾಡೋದು ಕಲಿ, ಹಚ್ಚಾಳ ಆಟ ಇಲ್ಲಿ.
ಅಲ್ಲ, ಸೀರೆ ಉಟ್ಕೊಂಡ್ರ ಸೀರೆ ಉಟ್ಕೋತಿ ಅಂತಿ, ಬರೀ ಡ್ರೆಸ್ ಹಾಕೊಂಡ್ರ ಡ್ರೆಸ್ ಯಾಕೆ ಹಾಕೊಂಡಿ ಅಂತಿ, ಹಾ ಕೂದ್ಲ ತುರ್ಬ ಕಟ್ಕೊಂಡ್ರ ತುರ್ಬ ಯಾಕೆ ಕಟ್ಕೋತಿ, ಚಂತನ ಬರೇ ಹಳ್ಳಿ ಗುಗ್ಗುರ್ಗತೆ ಇರ್ತಿ ಅಂತಿ, ಈಗ ಫ್ರೀ ಆಗಿ ಬಿಟ್ಕೊಂಡ್ರ ಹಿಂಗನತಿ. ಯಾವ್ದಕ್ಕರ ನಿನ್ನ ಸಮಾಧಾನ ಐತಿ? ಒಗಿತಾಡಿ ಎತ್ತಿ ನಿನಗೆ ಬಾಡ್ಲಿ, ಒಂದಕ್ಕರ ಸಮಾಧಾನ ಐತಿಲ್ಲ?
ಅಲ್ಲ, ಏನು ನನಗೆ ಬಾಟ್ಲಿ ಹೋಗಿದ್ದೆ ಅಂತೀನಿ ನೀನು? ನಿಮ್ಮ ಅಪ್ಪ ಫೋನ್ ಹಚ್ತೀನ, ಹಿಂಗಾದ್ರೆ ನಡೆಯಂಗಿಲ್ಲ. ನಿಮ್ಮ ಅಪ್ಪ ಫೋನ್ ಹಚ್ಚಿ ನಿನ್ ಬಗ್ಗೆ ಕಂಪ್ಲೇಂಟ್ ಮಾಡ್ತೀನ.
ಹಚ್ಚ ಹೋಗು, ನಮ್ಮ ಅಪ್ಪ ಯಾಕ ಅವ್ರ ಅಪ್ಪಗೆ ಹಚ್ಚು.
ಹಚ್ಚೇನ ಆಟ ಇಲ್ಲಿ?
ಹಾ,
ನನಗ ಬಾಟ್ಲಿ ಹೋಗಿ ಬರ್ತಾವಲ್ಲ ಈಕೆ.
ಫೋನ್ ಯಾಕೆ ತೊಳಗಿಟ್ಟಿ? ತಗೋ ಹಚ್ಚು, ಫೋನ್ ಹಚ್ಚು.
ಫೋನ್ ಇರ್ಲಿ, ಪ್ರತಿಯೊಂದು ಮಾತು ಹೇಳಬಾರದು ಬಿಟ್ಟಿನ, ಹೇಳೋದು ಮಾತು ಹತ್ತಂಗಿಲ್ಲ ನನಗೆ.
ಹೇಳು ಹೇಳು, ಯಾ ಭಾಳ ಹೇಳತ್ತಿ.
ಹೇಳ, ನಿಂದ ಭಾಳ ಆಗೈತೆ ನೋಡಿ ಹೇಳ್ತೀನ.
ಹಾ ಹೇಳು ಹೇಳು, ಹ್ಞೂ ಹೇಳು, ಹಚ್ಚು ಫೋನ್ ಹಚ್ಚು.
ಗಪ್, ನಿಂದ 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 ಏನೇನು ಮಾಡ್ತಿಲ್ಲ ನೀನು?
ನೀನ ಯಾವಾದಕ್ಕೂ ದರೊಂದಕ್ಕೂ ಬರೇ ನಿಮ್ಮ ಅಪ್ಪಗೆ ಫೋನ್ ಹಚ್ತೇನೆ, ನಿಮ್ಮ ಅಪ್ಪಗೆ ಫೋನ್ ಹಚ್ತೀನಿ ಅನ್ನತ್ತೆಲ್ಲ ಹಚ್ಚು.
ಸೋಮ್ ಇರ್ಬೇಕೀಗ, ಸೋಮ್ ಇರ್ಬೇಕು.
ನೀ ಸುಮ್ಮಿರೋ ಮೊದಲ.
ಗಪ್, ನಮ್ಮ ಮಾವ ಯಾರು ಮಾತಾಕದ ನೋಡೋಣ.
ಹಾ ಹಚ್ಚು, ಯಾರ ಮಾತು ಕೇಳ್ತಾರ ನೋಡ್ತೇನೆ ನಾನು. ಹಚ್ಚು, ಬರೇ ನಿಮ್ಮ ಅಪ್ಪಗೆ ಹಚ್ಚ, ನಿಮ್ಮ ಅಪ್ಪಗೆ ಹಚ್ನ ಅಂತ ಅಂಜಿಕೆ ಹೇಳತ್ತೆ ನನ್ಗ.
ಮುಚ್ಚ ಬಾಯಿ, ಮುಚ್ಚ ಬಾಯಿ. ನಿಮ್ಮ ಅಪ್ಪ ಬಿಸಿ ಇರ್ಬೇಕು, ಇರ್ಲತ್ತೆ ಬಿಡೋದೇನ.
ಯಾಕೆ ಎತ್ತಂತ ತಗೋ, ಮಗಳು ಹಚ್ಚಾಳ ಅಂದ್ರೆ ನನ್ನ ಫೋನಿಲ್ಲ ಹಚ್ಚಲ್ಲ ಹೆಂಗಿದ್ರು.
ಅದೇ ನಿನ್ನ ಫೋನ್ಲಿಲ್ಲ ಹಚ್ಚಿನಿ.
ಹಾ ಎತ್ತಂತ ತಗೋ, ತಲೆ ಕೆಡ್ಸ್ಕೋಬೇಡ ನೀನು.
ಬರೀ ಅವನು ಅವ್ನು ಕಿರಿಕಿರಿ ಕಿರಿಕಿರಿ.
ನಾ ಮಾಡತ್ತಿಲ್ಲ, ನೀ ಮಾಡತ್ತಿ ಕಿರಿಕಿರಿ.
ಯಾರು ಮಾಡತ್ತಾರ ಗೊತ್ತಾಗತ್ತೆ ಈಗ.
ಹಾ
ಯಾರು ಲಗಾಸ್ಪ ತಳ್ಬೇಕು ಗೊತ್ತಾಗತ್ತೆ ನನಗೆ.
ಹಲೋ.
ಮಾವ್ರ ನಮಸ್ಕಾರ ರೀ,
ಹಾ, ನಮಸ್ಕಾರ, ಹೇಳ್ರಿ.
ಆರಾಮ್ದಿರಿ ಇಲ್ರಿ?
ಹಾ.
ಏನ್ರಿ ಮಾವ್ರ, ಎಂಥ ಮಗಳ ಮದಿ ಮಾಡಿ ಕೊಟ್ರಿ ನನಗೆ? ಫುಲ್ ಕಿರಿಕಿರಿ ಮಾಡತ್ತಾಳ, ಏನು ಹೇಳಕ್ ಹೋದ್ರ ಬಾಟ್ಲಿ ತೊಗೊಂಡ್ ಬರ್ತಾಳ ನನಗೆ. ಆ
ಏನ್ ಸಂಪಾದಿಗಳು ಹೋಗಪ್ಪ.
ಏನ್ ಸಂಭಾಳ್ಸ್ಕೊಂಡು ಹೋಗ್ಬೇಕ್ರಿ? ನನಗ ಕೌಕ್ ಮಾಡ್ತಾಳ, ಏನು ಹೇಳಕ್ ಹೋದ್ರ ದುಡಿಯೋರಿಗೆ ವ್ಯಾಲ್ಯೂ ಇಲ್ಲನ್ರಿ?
ದುಡಿಯೋರ್ ಎಗಡೈತಿ, ಇರೋರು ಇಬ್ರು ಇದೀರಿ, ಚಂದ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ಈಗ ಫೋನ್ ಹಚ್ಚಿ ಮಾತಾಡೋದು ಪುರ್ಸೊತ್ತಿಗಿಲ್ಲ.
ಇರೋರು ಇಬ್ರು ಇದೀವಿ ಅಂತೇಳಿ ಆಕಿ ನೀಟ್ ಚಂದ ನೋಡ್ಕೋತೀನಿ. ಮತ್ತು ನನಗ ಕೌ ಕೋಕ್ ಮಾಡ್ತಾಳ್ರಿ ಮಾವ್ರಿಗೆ.
ನೀ ಬೋ ಬೋ ಅನ್ನಕ್ಕೆ
ಬಾಬಾ ಅನ್ಲೆ ಮಾ
ಏನ್ ಹಚ್ಚಿರಿ? ರಗಡ್ ಐತಿ, ಏನ್ ಹಚ್ಚಿರಿ ನೀವು?
ಮಾವ್ರ ಏನ್ರಿ ನೀವು ಹಿಂಗಂದ್ರ? ನೀವು ನನ್ ಸಪೋರ್ಟ್ ಮಾಡ್ತೀರಿ, ನನ್ ತಗದ್ರ ನಾ ಹೇಳಿದ್ರ ನೀವು ನನಗ ವಾಪಸ್ ಹೇಳಿದ್ರಲ್ಲ.
ಏ ಸಪೋರ್ಟ್ ಇಲ್ಲ, ಜಗಳ ಮಾಡ್ರಿ, ಯಾರಿಗೂ ಸಪೋರ್ಟ್ ಮಾಡೋದಿಲ್ಲ ನಾವು.
ಯಾರ್ ತಪ್ಪಿರ್ತೈತ ಅವ್ರಿಗೆ ಮಾಡ್ತಾರ ಅವ್ರ,
ನೀವು ನೀವು ಹೊಂದಾಣಿಕೆ ಹೋಗ್ರಿ.
ಹಿಂಗಂದ್ರ ಹೆಂಗ್ರಿ ಮಾವ್ರ? ಕಟ್ ಮಾಡ್ಬಿಟ್ಟು ನಿಮ್ಮಪ್ಪ.
ಕಟ್ ಮಾಡ್ತಾರ ಅವ್ರು. ನೀನ್ ಒಪ್ಪಗಸ್ ನಾ ಒಪ್ಪಗಸ್ ನನ್ ದೊಡ್ಡ ಇದ ಹೇಳತ್ತೆ.
ಎಷ್ಟೇ ಆದ್ರೂ ನೀ ಅಪ್ಪನ ಮಗಳು, ಅದಕ್ಕೆ ನಿಮ್ಮ ಅಪ್ಪ ನಿಂಗೆ ಸಪೋರ್ಟ್ ಮಾಡ್ತಾನ.
ಏ ಹಂಗೇನಿಲ್ಲ, ಹಂಗ ನೀ ದೊಡ್ಡ ಆಗದ ಮಾಡಿ ಹಚ್ಚಾಕ್ ಹೇಳತ್ತಿಲ್ಲ.
ಇಲ್ಲಿಗೆ ನಿಮ್ಮ ಅಪ್ಪ ನೀ ಮೊದಲ ಫೋನ್ ನಿಮ್ಮ ಅಪ್ಪ ನೀ ಮೊದಲ ಫೋನ್ ಹಚ್ಚಿ ಹೇಳಿರ್ಬೇಕು, ಯಪ್ಪ ಇವ್ ಏನಾರ ಬಂದು ಮಾತಾಡಿದಂದ್ರೆ ನನ್ನ ಬಗ್ಗೆ ಹೇಳ್ರ ನೀ ಸಂಭಾಷಪ್ಪ ಅಂತೇಳಿ.
ನಾ ಏನ್ ಮಾಡೀನಿ ಹೇಳ ನಿಂಗ? ನಾ ಏನು ಹೇಳಿಲ್ಲ, ನಾ ಒಪ್ಪು ಯಾಕೆ ಹೇಳ? ಏನ ನಾ ನಿಂಗ ನೀ ಬಂದ್ ನಂಗೆ ಕನಸ್ ಬಿದ್ದಿತ್ತಾನ ನೀ ಬಂದ್ ಕೇಶ್ ನನಗೆ ಹಿಂಗ್ ಮಾಡ್ತಿ ಅಂತ ಹೇಳಿ.
ಗಾ ನೋಡ್ ಮತ್ತೆ ಹೇಳ್ತೀನ ನಿನಗ.
ನೀನು ಬಟ್ ಮಾಡಕ್ ಹೋಗ್ಬೇಡ, ನಮಗೂ ಬಟ್ ಅದಾವ, ದೇವ್ರ ನನಗೂ ಹತ್ತು ಬಟ್ ಕೊಟ್ಟಾನ.
ಬಟ್ ನನಗೆ ಮಾಡಿದ್ರೆ ಲಟಕತ್ ಮುರ್ಸಿ ಮುರಿದು ಬಿಡ್ತೀನಿ ನನಗೆ ಮತ್ತೆ ಹೇಳಿರ್ತೇನ
ನೀ ಮಾಡ್ಬೇಡ, ನೀ ಮಾಡ್ಬೇಡ, ನೀ ಮಾಡ್ಬೇಡ, ನನಗೆ ಹೇಳ್ತೀನಿ.
ನೀನು ನೋಡ್ ಮತ್ತೆ.
ನಿನ್ ನೋಡ್ ಮತ್ತ ಯಾಕ ಬಟ್ ಮಾಡ್ಬೇಡ ಮತ್ ನೋಡ್, ನೀನ್ ಹೇಳಾತೀನಿ ಹೇಳಾತೀನಿ ಒಂದ ಸಲ ನನಗ್ ಬಟ್ ಮಾಡ್ಬೇಡ ನೀನು, ನನಗ ನನಗೂ ಬಟ್ ಅದಾವ ದೇವ್ರ.
ಏಯ್ ನೋಡ ಹೇಳ್ತೀನಿ ನಿನಗೆ ಮತ್ತೆ. ಎಷ್ಟು ಎಷ್ಟು ಸಂಬೈತನಂಗಿದ್ದೆ ಯಾವ ತೋರ್ಸ್ಬಿಟ್ಟಲ್ಲ ನಿನಗೆ ಕಂತ್ರಿ ಬುದ್ಧಿನ.
ನೀ ನೀ ಹೇಳ್ಕೊಟ್ಟಿದ್ದಿದೆಲ್ಲ, ನೀ ಕಲ್ಸಿದ್ದ ಇದು ಗುರು, ನೀ ಏನ್ ಕಲ್ಸಿ ನಿನಗ ಹೊಳ ಮಾಡತ್ತೀನಿ ಇದನ್ನ ನಾನು.
ನಾನು ನಾನು ಸ್ವಲ್ಪ ಸ್ಮಾರ್ಟ್ ಆಗಿರಂತೇಳಿ ನಾನು ಹಿಂಗೆ ಜಗಳ ಗಂಟೆ ಆಗತ್ತೆ ಹೇಳಿಲ್ಲ ನಾನು.
ಹಾ ಸ್ಮಾರ್ಟ್ ಆಗಿರು, ನಾ ಚಂದ ಕೂದ್ಲ ಹಿಕ್ಕೋ ಅದನ್ನ ಹಿಕ್ಕೋ ಅದ್ ಮಾಡಿ ಅದಕ್ಕ ನಾ ಹೊಳ ರೆಡಿ ಆಗಿ ಹಿಂಗ್ ಮಾಡತ್ತೀನಿ ನಾನು.
ಇರ್ಲಿ, ನಿಂದು ತುಂಬಿ ಬಂದೈತಿ, ಏನಾಯ್ತೀನಿ
ಹಾ ನಿಂದು ತುಂಬ ಬಂದೈತಿ ನನಗೆ ಯಾಕಂತ ತುಂಬ ಬಂದೈತಿ ಅಂತ ಹೇಳಿ ನೀನು ನಾಚಿ ಬರ್ಲ, ದೊಡ್ಡ ಹವಾದ ನಮ್ಮ ಅಪ್ಪು ಫೋನ್ ಹಚ್ಚಿ.
ನಗತಿಯಲ್ಲ, ನಾಚಿಗೆ ಬರೋದಿಲ್ಲ ನಿನಗೆ? ಇರ್ಲಿ, ನಮ್ಮ ಮಾವ ನನ್ನ ತಗದನ ನಾ ಮಾತಾಡಿದೆ.
ಸಾಕ್ ಸುಮ್ಮಿರಿ ಈಗ.
ಹೋಗಿ ನೀರು ತೊಂಬ ಹೋಗ.
ಹೋಗ್ ಹೋಗು ಅಲ್ಲ ನೋಡ್ ಹೋಗು.
ಹಾ ನಾನೇ ಹೋಗ್ಲೆ? ನಂಗೆ ಗೊತ್ತಿಲ್ಲ ಅಲ್ಲಿ ನೀರು ಇರೋದು.
ಇಲ್ಲೇ ಐತಿ ಬಾಟ್ಲಿ ಐತಿಲ್ಲ, ತಗೊಂಡ್ ಕುಡಿ, ತಗೊಂಡ್ ಕುಡಿಯಲ್ಲ ಮತ್ತ ದರ್ರೋದ್ಕು ನೀ ಹೊರಗಿಂದ ಒಳ ಬರೋಣ ಚರ್ಗಿ ತುಂಬ ಏನು ನೀ ಬರೋಣ ಬಂದ್ ಸತ್ತಿಗೊಂದ್ ಚರ್ಗಿ ತುಂಬ್ಕೊಂಡ್ ಹಿಡ್ಕೋಬೇಕೆ ನಾನು?
ಅಲ್ಲಿ ಅಲ್ಲಿ ನೀರು ಗೊತ್ತಿಲ್ಲ ನನಗೆ. ನೀ ಅದಕ್ಕದಿ ಮತ್ ಯಾ ನಾನೇ ಒಬ್ರು ನನಗೆ ಹಿಡಿಬೇಕು, ಮತ್ತೆ ಯಾರಿಗೆ ಹಿಡಿತಿ?
ನಿನಗೆ ಯಾಕ ನೀ ತುಂಬ್ಕೊಂಡ್ ಕುಡಿ, ದೇವ್ರ ನಿನ್ ಕೈ ಕಾಲು ಕೊಟ್ಟಿಲ್ಲ.
ಚರ್ಗಿ ಒಗಿತಿ ನೋಡ, ಎತ್ ತೊಗೊಂಡ್ ಮತ್ತ.
ಈಗ ನೀ ಹೇಳಾಕ್ ಹೇಳಾತೀನಿ, ಯಾವಾಗೂ ಹಿಂಗ ಮಾಡಕ್ ಹೋಗ್ಬೇಡ, ನೀ ಹೇಳ್ತೀನಿ ನಾನು.
ಹೌದಾ? ನಾನ್ ನೋಡಿ ಎಲ್ಲರೂ ಹಚ್ಚೀನಿ. ಏಯ್ ನೋಡಿ ಹೇಳಿರ್ತೇನ.
ಏ ಏನ ಏನ ಏನ
ಹಾ ತಪ್ಪು ನಂದು, ಹೌದಾ? ಆಕಿ ಮೊದಲ ಬರೋಬ್ಬರನೇ ಇದ್ಲು. ನಾನು ಇಲ್ಲ ಸ್ವಲ್ಪ ಆ್ಯಕ್ಟಿವ್ ಆಗಂತ ಹೇಳಿದೆ. ಈಕೆ ಇಷ್ಟು ಓವರ್ ಆ್ಯಕ್ಟಿವ್ ಹಾಕ ಅಂತೇಳಿ ನಮ್ಗೇನು ಗೊತ್ತಿತ್ತು? ನನ್ನ ಊಟ ಮಾಡ್ಸತ್ತಾಳ ಈಕಿ. ನೋಡು ಹ್ಯಾಂಗೆ ಇಟ್ಟಾಳ, ಏನು ಸುದ್ದಿ ಮನೆ. ಮೊದಲೆಷ್ಟು ನೀಟ್ ಇಡ್ತಿದ್ಲು, ಏನು ಲೆಕ್ಕನೇ ಇಲ್ಲ. ಏನು ಹೇಳಿದ್ರೆ ನನಗೆ ಆನ್ಲೈನ್ ಫುಡ್ ಬೇಕು, ಅದು ಬೇಕು, ನೋಡು ಎಲ್ಲ ತಿಂದು ಅಲ್ಲೇ ಇಟ್ಟ. ಸಂಭಾವಿತ್ಲೆ ರಂಬಿಷರ್ ಹೇಳಿ ನೋಡ್ತೀನಿ ಈಕಿ. ರಂಬಿಷ್ ಕೆಲಸ ಮಾಡ್ಕೋಬೇಕು. ಹಿಂಗಾದ್ರೆ ಈಕಿ ಮತ್ತು ಏನಂತಾರಲ್ಲ ಇದು ಬೇಡ. ಹ್ಞೂ ಏ ಶರಣು
ಏನು
ಬಾ, ಒಂದು ಚಾರ್ ಮಾಡಿ ಕೊಡುವಾರ.
ಮಾಡ್ಕೋಗಲ್ಲ ಐತ್ ನೋಡ್ ಚಾ. ಹಂಗ ನನಗೂ ಒಂದ್ ಕಪ್ ಮಾಡ್ಕೊಂಬಾ.
ಹಾಂ
ಹ್ಮ್ ಅಲ್ಲಿ ಹೋಗಿ ಒಳಗೇನ ವಟ ವಟ ಅನ್ನತ್ತಿದ್ದಿ ಯಾಕ?
ಏ ನಾ ಏನು ಅಂದಿಲ್ಲ ಮಾರ, ನಿನ್ನ ಮೇಲೆ.
ಮತ್ ಗುನು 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 ಮಾತಾಡತ್ತಿದ್ದಲ್ಲ.
ಏ ಇದು ಒಳ್ಳೇದಲ್ಲ, ಹೆಣ್ಮಗಳು ಹೆಂಗಿರ್ಬೇಕು ಹಂಗಿರು, ಕೌಕ್ ಮಾಡೋದು ಒಳ್ಳೇದಲ್ಲ.
ನಾ ಕೌಕ್ ಮಾಡಿಲ್ಲ, ನಾನ್ ಸೀದಾನ ಹೇಳಕತ್ತೇನೆ ನಿಂಗ.
ಮ ಏನಂತ ನಾನು ನಿನಗೇನಂದೆ, ಒಂದು ಕಪ್ ಚಹಾ ಮಾಡಿಕೊಡುವ ಅಂತಂದೆ.
ನೀನ ಮಾಡ್ಕೊಂಡ್ ಕುಡಿ ಚಾ.
ಆಗಲ್ಲ?
ಆಗಲ್ಲ, ಮಾಡ್ಕೊಂಡ್ ಕುಡಿ ಹೋಗು. ಬರುವಾಗ ನಂಗೆ ಒಂದಿಟ್ಟು ತೊಂಬ, ಹೆಚ್ಚಿಗೆ ಮಾಡದ್ರಾಗ.
ಬಾ, ಒಂದು ಕಪ್ ಮಾಡಿ ಕೊಡು ಬಾ. ಕೆಲಸ ಮಾಡಿ ಬಂದೀವಿ, ಹಿಂಗೆ ಕಾಡಿಸ್ಬಾರ್ದು. ಏನಂತೀನಿ, ಶಾಪ್ ಹತ್ತೈತಿ, ಗಂಡು ಮಕ್ಳ ಶಾಪ್ ಭಾಳ ಕೆಟ್ಟ. ಏನಂತೀನಿ, ಚಂದಾಗ ರಂಬಿಸಿ ಹೇಳ್ತೀನಿ, ಬಾ ಬಾ ಒಂದು ಕಪ್ ಚಾ ಮಾಡಿಕೊಡು ಬಾ ಬಾ. ಮೊದಲ ನನ್ನ ಹಣೆ ಬಾರ್ ನೋಡು. ಮೊದಲ ನೀನು ಅಲ್ಲಿ, ನಾನು ಅಲ್ಲಿ ಕುಂದಿರ್ತಿದ್ದೆ, ನೀನು ಇಲ್ಲಿ ನಿಂತು ಹಿಂಗೆ ಮಾತಾಡ್ತಿದ್ದೆ. ಈಗ ನಾನೇ ಇಲ್ಲಿ ಬಂದು ಕೂತು ನಿನಗೆ ಮಾತಾಡ್ದಾಗೈತಿ. ಒಂದು ಕಪ್ ಚಾ ಮಾಡಿಕೊಡೋರು ವಾ ಅಂತ ಹೇಳಿ. ಹಾಂ ಬಾ, ಈ ಮಾತಿಗಾರ ಶಾಣೆಕಾಯಿ ಒಂದು ಕಪ್ ಚಾ ಮಾಡಿಕೊಡು ಬಾ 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 ಬಂಗಾರಿ ಬಾ ಬಾ ಎದ್ದು ಬಾ.
ಭಾಳ ಕೇಳಾಕತ್ತಿ ಅಂತ ಹೇಳಿ ಚಾ ಮಾಡ್ಕೊಡ್ತೀನ ಹೇರ್ತೀನಿ ನಿನಗ. ಮತ್ ಇದ ಎಲ್ರ ಮಾಡ್ಕೊಡಕತ್ತಾಳ ಅಂತ ಹೇಳಿ ನೀ ಅದನ್ ಮಾಡ್ಕೊಡು ಇದನ್ ಮಾಡ್ಕೊಡು ಅಂದಿ ನೋಡಿ ಹೇರ್ತೀನಿ, ನಂಗೆ ಸ್ವಚ್ಛ ಆಗುದಿಲ್ಲ. ಮೂರ್ ಹೊತ್ತು ನನಗೆ ಅದನ್ ಮಾಡ್ಕೊಡು ಇದನ್ ಮಾಡ್ಕೊಡು ಬಿಸಿದ್ ಇದು ಒಂದು ಕಿತ್ ಬೀಳತ್ ನೋಡಿ ಈಗ.
ಹೌದು ಬಿಡು, ನನ್ನ ಮೇಲೆ ಸಿಟ್ಟು ಅದ್ರ ಮೇಲೆ ಕಿಕ್ಕರಿಸ್ತಿ.
ಎಲ್ಲ ಕಿತ್ ಕಿತ್ ಬೀಳತಾವ, ಏನ್ ಮಾಡ್ಲಾನ?
ಕಿತ್ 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 ಬೀಳತ್ತಂದ್ರ ಮನ್ಯಾಗಿನ ಕೆಲಸ ಮಾಡ್ತಿರ್ತಿ, ಮಳಿ ಬಡಿದವು.
ಸಂಚನ ಸಂಚನ ಗೋಡೆ ಮಳಿ ನೋಡ್ಕೊತ ಕುಂದ್ರಲೇನು ನೋಡಿ, ಎಲ್ಲ ಕತ್ತರ್ಸ್ ಕತ್ತರ್ಸ್ಕೊಂಡ್ ಹಿಂಗ್ ಹಚ್ಚಿ ಎಲ್ಲ ಬೀಳತಾವ. ಒಂದ್ ಚಮಚ ಹಾಕಿರ್ ನಿಂದ್ರಂಗಿಲ್ಲ, ಒಂದ್ ಏನ್ ಹಾಕಿರ್ ನಿಂದ್ರಂಗಿಲ್ಲ.
ಇದೇ ನಮ್ಮ ಸ್ವಂತ ಮನಿಯ ಬಾಡಿಗೆ ಮನಿ ಅಡ್ಜಸ್ಟ್ ಮಾಡ್ಕೋಬೇಕು ನಾವು. ಸ್ವಂತ ಮನಿ ಏನ ನಿಮ್ಮ ಅಪ್ಪಿಗೆ ಹೇಳು, ಒಂದ್ ಎರಡು ಎಕರೆ ಹೊಲ ಕೊಡುತ್ತೆ, ಮನಿ ಕಟ್ಸ್ಕೊಳತ್ ಅದ್ರಾಗ. ಹಾ ನೋಡು,
ನೀ ಏನ್ ಮಾಡತಿ ನೀ ಏನ್ ಮಾಡತಿ? ನಮ್ಮಪ್ಪ ಹೊಲ ಹಚ್ಚಂತೇಳಿ ನೀ ಏನ್ ಮಾಡ್ತಿ?
ಮತ್ತ ನಾ ಹ್ಯಾಂಗ ಇಟ್ಟಿನ ಇದೇನು ಯಾವ್ದು ಸ್ವಂತ ಮನಿಗಿದ್ದೇನು ಕಡಿಮೆ ಐತಿ ನನಗೆ, ಬಾಡಿಗೆ ಮನಿ ಹ್ಯಾಂಗ ಇಡಿ ಅಂತದ್ರ ಇಟ್ಟಿನಿ.
ನೀ ದುಡ್ದಿದ್ದೆಲ್ಲಿಟ್ಟಿ? ನಾ ಮನಿದ್ ಹೇಳಾಕತ್ತಿಲ್ಲ, ಈ ಹಚ್ಚೆಲ್ಲ ಇವು ಇವು ಅಷ್ಟ ಹೇಳತ್ತೀನಿ ನಾನು. ನೀನ್ ಮನಿಗ್ ಹೋಗ್ಬೇಡ, ಮನಿಗ್ ಹೋಗ್ಬೇಡ ಹೇಳ್ತೀನಿ ಮತ್ ಸುಮ್ಮನ ನೀ.
ಹೌದು,
ಈಗ ನಿಂಗ್ ಚಾ ಬೇಕಿಲ್ಲೋ?
ಮೋಡಿಫೈ ಮೋಡಿಫೈ
ಚಾ ಮಾಡ್ತೀನಿ ಸುಮ್ಮನೆ ಚಾ.
ಎಷ್ಟು ಮೇರು ತೆಗಿಯಾಕೈತಿ ಏನು?
ಏ ಈಗ ನೋಡ್ ಮತ್ತ ಹೋಗದ ಬಿಡ್ತೇನೆ ಹಂಗ.
ನಾನು ಹೇಳ್ತಿ ಹೆಂಗಂತ ನನಗೆ ಗೊತ್ತಾ, ಅಂದ್ರೆ ಸಿಟ್ ಸಿಟ್ ಮಾಡ್ಕೋತ ಪ್ರೀತಿ ಮಾಡಿದ್ದೆ ನನಗೆ ಗೊತ್ತೈತಿ.
ಹವಾ ಹಾಕ್ಬೇಡ, ಹವಾ ಹಾಕ್ಬೇಡ, ಬಾಯ್ ಮುಚ್ಚು. ಕೊಡ್ತಾ ಫ್ರಿಜ್ ಒಳಗ. ಹಾ
ಹಿಡಿ ಹಾಲೇ ಕೊಡತ್ತೀನಿ, ಮತ್ತೇನು ಮಾಡತ್ತಿ?
ತಾ ಮಧ್ಯಾಹ್ನ ಏನ್ ಮಾಡ್ಲಿ ಊಟಕ್ಕ?
ಏನಾರ ಮಾಡು, ಒಳ್ಳೆ ಒಂದು ಒಳ್ಳೆ ಏನಾರ ಸ್ಪೆಷಲ್ ಆಗಿ ಮಾಡು.
ಏನ್ ಮಾಡ್ಬೇಕು ಈಗ ಹೇಳ ನನಗೆ. ಆಮೇಲೆ ನೀ ಅದನ್ ಮಾಡಿ ಇದನ್ ಮಾಡಿ ನಂಗೆ ಅದ್ ಮಾಡಿಲ್ಲ ಇದ್ ಮಾಡಿಲ್ಲ ಅನ್ನಕ್ ಹೋಗ್ಬೇಡ.
ಬಿಸಿಬೇಳೆ ಬಾತ್ ಮಾಡು.
ಬಿಸಿಬೇಳೆ ಬಾತ್ ಏನ್ ಮಾಡ್ತಿ? ಬರೇ ಅನ್ನದ ಹೇಳ್ತಿಲ್ಲ, ಬೇರೆ ಹೇಳ ಏನ್ರ.
ಹಾಗಿತ್ತಂದ್ರ ಟೊಮೊಟೊ ಬಾತ್ ಮಾಡು.
ಟೊಮೆಟೊ ಬಾತ್ ಅನ್ನದ್ದಲ್ಲ ಅನ್ನೋದು, ಬೇರೆ ಏನ್ ಜೋಳದ ಹಿಟ್ಟಲ್ಲೇ ಮಾಡ್ತಾರ ಅನ್ನೋದನ್ನ. ಬರೇ ರೈಸ್ ರೈಸ್ ಅಂತಿಲ್ಲ ಮರ, ರೈಸ್ ಬಿಟ್ಟು ಬೇರೆ ಹೇಳು.
ಅಂದ್ರ ಒಂದು ಕೆಲಸ ಮಾಡಂದ್ರ ರೊಟ್ಟಿ ಬದ್ನಿಕಾಯಿ ಪಲ್ಯ ಅನ್ನ ಸಾರು ಮಾಡು.
ರೊಟ್ಟಿ ತಿಂದು ಬೋರ್ ಆಗಲ್ಲ ನಿಂಗ? ಬರೇ ರೊಟ್ಟಿ ಮಾಡು ಅನ್ನ ಮಾಡು ಅಂತೆಲ್ಲ ಬೇಜಾರಾಗಲ್ಲ?
ಅಟ್ಲೀಸ್ಟ್ ಚಪಾತಿ ಪಲ್ಯಾರ ಮಾಡು ಮಾರ, ಏನಾರ ಮಾಡ.
ಬಿಸಿಲು ಭಾಳ ಐತಿ, ಗೋಧಿ ಹಿಟ್ಟಿನ ತಿನ್ಬಾರ್ದು, ಹೀಟ್ ಆಗುತ್ತ.
ಇಷ್ಟೊತ್ತನ ಕೌ ಕೌ ಕೌಕ್ ಮಾಡತ್ತಿದ್ದಿ, ಈಗೇನು ಕೇಳ್ಕೊಳ್ಳಿ ಎಷ್ಟು ರಂಬಿಸ್ ಕೇಳಾಗೈತೆ. ಯಾಕೆ ಆನ್ಲೈನ್ ಫುಡ್ ಬೇಕಾಗೈತೆ ನಿನಗೆ? ಅದಕ್ಕೆ ಹಿಂಗೆ ಮಾತಾಡತ್ತಿ ಏನು? ಮಾಡೋದಾಗ್ತೈತೆ ಇಲ್ಲಿ ಹೇಳು, ಇಲ್ಲಕ ಹೊರಗೆ ತಿಂದು ಬರ್ತೀನಿ ನಾ.
ಆನ್ಲೈನ್ ಫುಡ್ ಬೇಕಂದ್ರ ನೀ ತರ್ಸಂಗಿಲ್ಲ ಏನ್? ಯಾಕೆ ಒಬ್ಬನ ಹೊಕ್ಕಿನಂತಿ ಮನುಷ್ಯಾಳಲ್ಲ ನಾನು, ನೀ ಒಬ್ಬ ಹೊರ ತಿಂದು ನೋಡು, ಹೊಟ್ಟಿ ಕರ್ಗಸ್ಕೋದನ್, ಹೊಟ್ಟಿ ಏನಮ್ ನೀ ಬಿಟ್ಟಿ.
ಇಲ್ಲ ಅಂತ ಪರಿ ಏನಿಲ್ಲ. ಏಯ್
ಹಾಯ್ ಒಳಗ್ ಜಕ್ಕೋಬೇಡ, ಕಾಣತ್ತಿಲ್ಲ ಕಣ್ಣಿಗೆ. ಹಾ ನೋಡ ನೋಡು, ಈ ಕೈ ಬಿಡು, ಉಸುಲ್ ಬಿಡು ಬಿಡು, ಪೂರಾ ಉಸುಲ್ ಬಿಡು ಬಿಡು, ಅಲ್ಲಿ ಹೊಟ್ಟಿ ಬಿಡು, ಹೊಟ್ಟಿ ಹೊಟ್ಟಿ ಬಿಡು ಬಿಡು ಪೂರಾ.
ಏಯ್ ಎಲ್ಲಿ ಕಾಣತ್ತ? ನನ್ನ ಹೊಟ್ಟಿನೇ ಇಲ್ಲ, ಹೊಟ್ಟೆ ಬಿಟ್ಟಿನಿ ಮಾತಾಡಕತ್ತೀನಲ್ಲ ಓಪನ್ ಆಗಿ. ನನ್ನ ಹೊಟ್ಟೆ ಐತೆ? ಏನು ಮಾತಾಡ್ತೀವೋ ನೀನು? ನೀನು ಬಿಟ್ಟು ಏನಾರು ತಿಂದಂಗೆ ಮಾತಾಡ್ತಿಯಲ್ಲ ಹೊಟ್ಟೆ.
ಉಸುಲ್ ಬಿಗಿ ಹಿಡೋದು ಗಚ್ಚ ಹಿಡಿದು ಮಾತಾಡತ್ತಿಯಲ್ಲ, ಎಷ್ಟೊತ್ತನ ಹಿಡಿತಿ ಹೇಳ ನೋಡೋಣ, ಎಷ್ಟೊತ್ತನ ಹಿಡಿತಿ ಅಂತೇಳಿ. ಬಿಡಬೇಕಲ್ಲ ನೀ ಹೊಟ್ಟಿ ಹೊರಗ.
ಬಿಡ್ತೀನಿ ತಗೋ. ಏನು ಅವನವನ ಯಾರು ಬಿಡ್ಲಾರ ಹೊಟ್ಟೆ ಬಂದೈತೆ ನನಗೆ? ಎಟ್ ನಗಾಕೈತೆ ಅಲ್ಲ ಯಾಕ?
ಹಾ
ಹಾಂ ಒಳ್ಳೇದಲ್ಲ ನೋಡಿದು.
ಶಣೆದಿ ಹೋಗ್ ಕುಂದ್ರ ಹೋಗ್, ಚಾ ಮಾಡ್ಕೊಂಡ್ ಬರ್ತೀನಿ ಹೋಗ್.
ಗೊತ್ತೈತೆ ನನಗೆ, ನನಗೆ ಗೊತ್ತೈತಿ.
ಹ್ಮ್ ಗೊತ್ತಿದ್ರ ಆಯ್ತಲ್ಲ ನಡಿ.
ಏ ಹೋಗಿ ಕುಂದ್ರ, ನನಗೆ ಗೊತ್ತೈತಿ, ನಾನು ಕಲ್ಸಕ್ಕೆ ಬರಬೇಡ ನೀನು.
ಹ್ಮ್
ಹಾಂ, ಏನು ಹೇಳ್ರಿ, ಏನೋ ಮಾತಾಡ್ತಾರೆ ಉಲ್ಟಾ ಪುಲ್ಟಾ.
ಚಾ ಬೇಕೋ ಬೇಡ ಈಗ?
ಬೇಕು ಅದಕ್ಕೆ ಸುಮ್ಮನೆ ನೆಲಕ್ಕೆ ನಿನ್ನ ನೆತ್ತಾಗ ಹೇರ್ತಿದ್ದೆ ನಾನು.
ಏನಾತು?
ಏನಿಲ್ಲ, ನಾ ಏನು ಅಂದೇ ಇಲ್ಲ, ನಾ ಏನು ಅಂದಿಲ್ಲ.
ಏನಂದ್ರ? ನಂಗೆ ನೆತ್ತಾಗ ಹೇರ್ತಿದ್ದಿ?
ಹ, ಇಲ್ಲ, ನಾ ಅಂದಿಲ್ಲ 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 ಅಂದಿಲ್ಲವಾ
ಅಂದಿ ಅಂದಿ ಅಂದಿಲ್ಲ ಕರೆಗೂ ಏರಿ ಅಂದಂಗ ಅನಿಸ್ತ ನಂಗ. ನಿಜ ಹೇಳು, ನಿಜ ಹೇಳು, ಏ ನಂಗೆ ಖುಷಿ ಆಗುತ್ತ.
ಅಂದಿಲ್ಲ ಮಾರಾಯ.
ಇಲ್ಲ ನೀ ಹಂಗ ನನಗೆ ಖುಷಿ ಆಗುತ್ತ.
ನಿನಗೆ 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 ನೆತ್ತಾಗ ಹೇರ್ಬ ಹೇರಂಗದಿನ ನಾನು.
ಇಲ್ಲ ರೀ ನಂಗೆ ಖುಷಿ ಆಗುತ್ತ.
ನಾಲ್ಕು ಮಂದಿ ನೋಡಿ ನಕ್ಕಾರ, ನಾನು ನಿನ್ನ ನೆತ್ತಾಗ ಹೇರ್ತೀನಿ ಅಂದ್ರೆ ನೀನೇ ನನ್ನ ಕುತ್ತಿಗೆ ಇಚ್ಕಂಗದಿ.
ಹಂಗ ಏನಾರ ನೆತ್ತೆ ಹೇರಂಗ್ ಕಂಡಿ ನೀನ್ ನೋಡ್ ನಿನ್ನ
ನನಗೆ ಗೊತ್ತ ನೀ ಕುತ್ತಿಗೆ ಈಚ ನಾ ಈ ಕುತ್ತಿಗೆ ಈಚ ನೀನು ಯಾವ ಪಿಕ್ಚರ್ ನೋಡಿ ನೀನು ಇತ್ತೀಚೆಗೆ ಯಾವುದೋ ಪಿಕ್ಚರ್ ನೋಡಿ ಅನ್ಸುತ್ತೆ ನೀನು.
ನೀನೇ ದೇವಿನ ಪಿಕ್ಚರ್ ತೋರ್ಸಿಲ್ಲ ಮೊನ್ನೆ ಒಂದು.
ಹಾಂ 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 ಹೋಗ್ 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 ಚಾ ಮಾಡ್ಕೊಬೋ, ಕೈ ಮುಗಿತು ನೋವು ನಿನಗೆ.
ಹಿಂಗ ಹಿಡಿ ಚಾ ಕುಡಿ, ಹಿಡಿ ಚಾ ಕುಡಿ.
ಹಾಂ
ಚಾ ಕುಡ್ದಕ್ಕೆ ಆನ್ಲೈನ್ದಾಗ ಏನ್ರ ಬುಕ್ ಮಾಡ ಹೇಳ್ತೀನಿ. ನಾನು ಮಾತ್ರ ಸ್ವಚ್ಛ ಏನು ಮಾಡೋದಾಗೋದಿಲ್ಲ.
ಹಾಂ ಏನು ಮಾಡೋದಾಗೋದಿಲ್ಲ
ಹಾ ಮೂರ್ ಹೊತ್ತು ನನಗೆ ಚಾ ಮಾಡು, ನನಗೆ ಬಿಸಿಬೇಳೆ ಬಾತ್ ಮಾಡು, ನಂಗೆ ಟೊಮೆಟೊ ಬಾತ್ ಮಾಡು, ನನಗೆ ರೊಟ್ಟಿ ಮಾಡು, ಬದ್ನಿಕಾಯಿ ಮಾಡು ಅಂದ್ರೆ ಆಗುದಿಲ್ಲ.
ಮತ್ತೆ ಎದಕ್ಕೆ ದೇವ್ರ ಅಡ್ಗೆ ಎದಕ್ಕೆ ಕೊಟ್ಟ ನೀವನ?
ಎದಕ್ ಕೊಟ್ಟಾರ ಚಂದ್ರ ನಿಮ್ಮ ತೊಳೆದು ಬಳಿದು ಮಾಡ್ಲನ? ಒಂದ್ಸಲ ತಂದ ಏನಾರ ಹೊರಗಿನ ತಂದು ಹಾಕಿಲ್ಲ, ನೀರ ಮಾಡಿಬಿಡಿ.
ನಂದೊಬ್ಬಂದ ತೊಳೆದು ಬೆಳೆದು ಮಾಡಬೇಡ ಅವ್ವ, ನಿಂದು ತೊಳೆದು ಬೆಳೆದು ಮಾಡ್ಕೋ. ನಾ ತಂದ ಐಟಮ್ದಾಗ ಎಲ್ಲ ನಿಂದು ತೊಳೆದು ಬೆಳೆದು ಮಾಡ್ಕೋತಿಲ್ಲ, ನಂದೊಬ್ಬನ ಮಾಡ್ತೇನೆ. ನಾಲ್ಕು ಮಂದಿ ನೋಡಿ ನಕ್ಕಾರ ಚಂದಾಗಿ ಮಾತಾಡ. ಗ್ಲಾಸ್ ತೊಗೊಂಡು ಮುಖಕ್ಕೆ ಒಗದ್ನ ತಿಳ್ಕೊನಿ, ಮುಖ ಸಿಂಟ್ಯಾಕ್ಸ್ ಹೆಂಗೆ ಹೊಡೆದ್ರೆ ಭಾಳ ಕಾದ ಹೊಡೋದು ಹಂಗೆ ಹೊಡೆದಂಗೆ ಆಗಿರ್ಬೇಕು ನೋಡಿ ಹೇಳ್ತೇನೆ, ಹಂಗೆ ಆಗೈತೆ. ಮತ್ತೆ
ಒಂದ್ ನಿಮಿಷ
ಬರ್ತೇನೆ ಅಂದ್ರು ಬಾ ಬಾ, ಏನು ಹಂಚಿಕೆ ತೋರಿಸ್ತೇ ನನಗೆ ಹಚ್ಚಾಳ ಆಟ ಇಲ್ಲಿ.
ಹೇಳಿದ್ರ ಅರ್ಥ ಆಗತ್ತಿಲ್ಲ ನಿನಗೆ, ಅರ್ಥ ಆಗತ್ತಿಲ್ಲ ನಿನಗೆ.
ಯಪ್
ನಾ ಮಾಡ್ದಿಲ್ಲ ಸ್ವಚ್ಛ ಹೇಳ್ತೀನಿ, ಬೆಕ್ಕ ಎತ್ ನೋಡಲ್ಲಿ. ನೀ ಹೇಳಿರ್ ಕೇಳಲ್ಲಿ ನೋಡೋದು, ಅದಕ್ಕೆ ನೋಡೋದು ಹೇಳಾಕತ್ತೀನಿ ಸರಳ ನಣ ಮಾಡೋದು ಆಗುದಿಲ್ಲ.
ಹಾಂ ಅಲ್ಲ, ನೀನು ಭಾಂಡೆ ಸಾಮಾನು ಒಗ್ಯಾಕತ್ತೆ ಆನ್ಲೈನ್ ಫುಡ್ ಬೇಕಂತೇಳಿ ಜೀವ ತೊಗೊಂಡಿದ್ದೇನೆ ಯಾರ್ದಾರ ಎಷ್ಟು ಸಂಭವಿತಿದ್ದೋ ಮಾರ ನೀನು ಬಂದಾಗ. ಹಾಂ, ಒಳ್ಳೆ ತಪ್ಪು ಮಾಡಿಲ್ಲ ನಾನು ನಿನಗೆ. ಅಯ್ಯೋ ಅಯ್ಯೋ ಯಪ್ಪ, ಏ ತಪ್ಪು ಮಾಡಿದನ, ಏ ಭಾಳ ತಪ್ಪು ಮಾಡಿದೆ ನಾನು. ಅದಕ್ಕೆ ಅಂತಾರಲ್ಲ, ಏನಪ್ಪ ಅದು ಅನ್ಬಾರ್ದು ನಾನು ಅಂದಂದ್ರೆ ಭಾಳ ತಪ್ಪಾಗ್ಬಿಡ್ತೈತಿ. ಏನಂತೇನೆ ಇಲ್ಲ ಅನ್ಬಾರ್ದು.
ಅನ್ನ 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 ಅನ್ನ
ನಾಲ್ಕು ಮಂದಿ ಕೇಳ್ರ ನಕ್ಕಾರ ಮತ್ತೆ ಏನಪ್ಪ ಅಣ್ಣ ಹಿಂಗೆ ಮಾತಾಡ್ತಾನೆ ಅಂತ ಹೇಳಿ. ನೀನು ಏನೋ ಮಾರ, ಅದಕ್ಕೆ ಹಿರಿಯರು ಹೇಳಿದ್ದು ಹ್ಯಾಂಗಿರುತ್ತೆ ಹಂಗೆ ಇರಕ್ಕೆ ಬೇಡ ಅಂತೇಳಿ. ನಾನು ಇರಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಲಿ, ನಾಲ್ಕು ಜನ ಹೆಂಗೆ ಇರ್ತಾರೆ, ನಾನು ಹೆಂಡ್ತಿ ಹಂಗೆ ಇರಲಿ ಅಂತೇಳಿ ನಾನು ಸ್ವಲ್ಪ ನಿನ್ನ ಜೊತೆ ಪ್ರೀ ಮೂಮೆಂಟ್ ಮಾಡಿದೆ. ನೀ ನನ್ನ ಎತ್ತಿ ಮೇಲೆ ಖಾರ ಐತೆ ಅಂತ ನಂಗೇನು ಗೊತ್ತಿತ್ತು ಮಾರಾಯ. ಹಾಂ ಇರಲಿ, ಇದು ಆಗ್ಬೇಕಾಗಿದ್ದ ನನಗೆ. ಇದೇ ಒಂದ್ಸಲ ಈಗೇನು ಈಗ ಸಿಟಿಗೆ ಸಿಟಿಗೆ ಮಾಡತ್ತಿಲ್ಲ, ಒಂದು ಫೈನಲ್ ಮಾತಾಡ್ತೀನಿ ತಿಳ್ಕೊ ನೀನು. ನೀನು ನನಗೇನು ಸಿಟಿಗೆ ಸಿಟಿಗೆ ಮಾಡಿದ್ದಿಲ್ಲ, ನೀನು ವಾಪಸ್ ನೀ ಪ್ರೀತಿಯಿಂದ ಮಾತಾಡ್ರು ನನ್ನ ನನ್ನ ಮನಸ್ಸಿಂದ ಪ್ರೀತಿ ಮಾತು ಬರೋದಿಲ್ಲ. ಹೌದಾ? ನೀ ಮಾಡಿದ್ದಿ ಪ್ಲೇಟ್ ಒಗೆದಿದ್ದು, ಬಾಟ್ಲಿ ನಾನು ಒಗ್ಯಾಕೆ ಹಿಡ್ದಿದ್ದು, ನಿಮ್ಮ ಅಪ್ಪನ ಮುಂದೆ ನನಗೆ ಇನ್ಸರ್ಟ್ ಮಾಡೋದು, ಇವೆಲ್ಲ ಮಾತೇನು ಮಾಡಿಲ್ಲ. ಈ ಮಾತುಗಳು ಮನಸ್ಸಿನಾಗ ಇರ್ತಾವ, ಹೊರಗೆ ಒಟ್ಟ ಬರಂಗಿಲ್ಲ. ಮನಸ್ಸಿನೊಳಗೆ ಇಟ್ಕೊಂಡು ಕೇಸ್ ಅಂದ್ರೆ ನೀನು ಟಾರ್ಗೆಟ್ ಮಾಡ್ಬೇಕಾಗತ್ತೆ. ನಾನು ನಾ ಹೇಳಿದ್ದು ಚೇಂಜ್ ಆಗತ್ತೇಳಿ, ಓವರ್ ಚೇಂಜ್ ಆಗಂತೇಳಿ ಅಲ್ಲ. ಹಾಂ, ಹೇರ್ ಸ್ಟೈಲ್ ಮಾಡು, ನೀನು ಡ್ರೆಸ್ ಚೇಂಜ್ ಮಾಡು ಖುದ್ದು ನಾನು ಹೇಳೀನಿ. ಆದ್ರೆ ಗಂಡಗ ಕೊಡ್ಬೇಕಾದಂಥ ರೆಸ್ಪೆಕ್ಟನ್ನು ಕೊಡ್ಬೇಕು. ಏನಂತೀನಿ, ಚೇಂಜ್ ಆಗಂದಾನ ಬಾಧ್ಯಕೇಶನ್ ಗಂಡಗ ಹೋಗೋ ಬಾರೋ ಏನೋ ಯಾಕೋ ಮಾಡೋದಿಲ್ಲೋ ತಿನ್ನೋದಿಲ್ಲೋ ಅಂದ್ರೆ ಏನಿದೆ ಅರ್ಥ? ಒಳ್ಳೇದಲ್ಲ. ಏನಂತೀನಿ, ನಾಲ್ಕು ಜನ ಈ ಮಾ ನನ್ನ ಇಬ್ಬರು ನಡ್ಬೇಕು ನಡ್ದೈತಿ, ಓಕೆ. ನಾಲ್ಕು ಜನ ಏನಾರು ಈ ಮಾತು ಕೇಳ್ರೆ ತಿಳ್ಕೊನಿ, ಗಜ್ಜ ಹಾಕ್ತಾರೆ ಗಜ್ಜ. ಏನ ಶಣೆಕಾಗೋದು ಕಲಿ. ನಿನ್ನ ಗಂಡ ನಿನ್ನ ಜೊತೆ ಪ್ರೀತಿಯಿಂದ ಇರ್ಬೇಕಂದಿ ನಾಲ್ಕು ಮಾತು ಚಂದಾಗ ಆಡು. ನೀನು ಉಡೋದಕ್ಕೆ ನಾ ಬೇಡ ಅಂದಿಲ್ಲ, ತಿನ್ನೋದಕ್ಕೆ ಬೇಡ ಅಂದಿಲ್ಲ, ತೊಡೋದಕ್ಕೆ ಬೇಡ ಅಂದಿಲ್ಲ, ಎದಕ್ಕೂ ಬೇಡ ಅಂದಿಲ್ಲ. ಬಟ್ ಏನು ಮಾತ ಏನು ಹೆಂಗೆ ಇರ್ಬೇಕಂತಂದ್ರೆ ಮೃದು ಇರ್ಬೇಕು. ಏನಂತ ಮಗುವಿನ ಮನಸ್ಸಿನ ಥರ ಮಾತಿರ್ಬೇಕು. ಅದು ಬಿಡ್ಕೇಶ್ ಎತ್ತ ಬಿತ್ತಾರ ಅದೇನಂತಾರಲ್ಲ, ಹತ್ತನೇತ ಹತ್ತು ಸಲ ಫೇಲ್ ಆದ ಹುಚ್ಚ ಫೇಲ್ ಇರ್ಲಿ ಮಾತಾಡಕ್ಕೆ ಹೋಗ್ಬಾರ್ದ. ಏನ ರೀ, ನಾವು ವಿಡಿಯೋ ಸಂಬಂಧ ಈ ರೀತಿ ಮಾಡಿದ್ದ. ಪ್ರೆಸೆಂಟ್ ನಾವು ಹೋದ ವಿಡಿಯೋದಾಗ ಹೇಳಿದ ಪ್ರಕಾರ ನಾವು ಯಾವುದೇ ರೀತಿ ಜಗಳ ಅದು ಈ ರೀತಿ ಮಾಡೋಕೆ ಹೋಗಲ್ಲ. ನಮ್ಮ ಜಗಳ ಇರ್ತಾವ ಇಲ್ಲ ಅಂತ ಹೇಳಂಗಿಲ್ಲ. ಆ ಕ್ಷಣಕ್ಕೆ ಅಲ್ಲೇ ಐದು ನಿಮಿಷ ಇರ್ತದೆ ಜಗಳದ. ಅದಾದಮೇಲೆ ಮತ್ತೆ ಕುಂತು ಮಾತಾಡ್ಕೇಶನ್ ಡಿಸ್ಕಸ್ ಮಾಡಿ ಆ ಜಗಳನ ಬಗೆಹರ್ಸ್ಕೊಂಡ್ಬಿಡ್ತೀವಿ. ಎರಡನೇ ಪಾರ್ಟ್ ಹಾಕ್ತೀವಿ ಅಂತ ಹೇಳಿದ್ವಿ. ಎರಡನೇ ಪಾರ್ಟ್ ಈ ರೀತಿ ಮಾಡಿ ಹಾಕಿದ್ದೀವಿ. ಯಾಕಪ್ಪ ಅಂತಂದ್ರೆ ಒಂದು ಹುಡುಗಿಗೆ ನಾವು ಚೇಂಜ್ ಆಗು ಚೇಂಜ್ ಆಗತ್ತೇಳಿ ಪದೇ ಪದೇ ಹೇಳಕತ್ರ ನಾವು ಒಂದು ಚೇಂಜ್ ಆಗತ್ತೆ ಅಂದ್ರೆ ಒಂಬತ್ತು ಚೇಂಜ್ ಆಗಿಬಿಡುತ್ತೆ. ಹಂಗೆ ಏನಾಕೈತಿ, ನಾವು ಒಂದು ಹೇಳಿರ್ತೀವಿ ಅದು ಇನ್ನೊಂದು ಆಗಿಬಿಡ್ತೈತಿ. ಅದಕ್ಕೆ ಅವ್ರು ಹ್ಯಾಂಗೆ ಇರ್ತಾರ ಅವ್ರ ತಕ ಇರಾಕೆ ಬಿಡ್ಬೇಕು. ಹಾಂ, ಚೇಂಜ್ ಮಾಡಬೇಕು ಪ್ರೀತಿಯಿಂದ, ಅದ ಅಷ್ಟ ಪ್ರೀತಿಯಿಂದ ಸ್ವಲ್ಪ ಸ್ವಲ್ಪ ಕ್ರಮೇಣ ಕ್ರಮೇಣವಾಗಿ ಚೇಂಜ್ ಮಾಡೋಕೆ ಹೇಳ್ಬೇಕು. ನಾವು ಒಂದೇ ದಿನ ಎಲ್ಲ ಸಿಟ್ಟನ್ನ ಅವ್ರ ಮ್ಯಾಲೆ ಹಾಕಿ ಚೇಂಜ್ ಮಾಡತ್ತಂದ್ರೆ ಅವ್ರು ಏನು ಮಾಡ್ತಾರೆ, ಡೀಪಾಗಿ ಚೇಂಜ್ ಆಗಿಬಿಡ್ತಾರೆ. ಅದಕ್ಕೆ ನಾವು ಈ ವಿಡಿಯೋ ಮುಖಾಂತರ ತೋರಿಸಿದ್ದೀವಿ. ಅದೇನದ ಹಳ್ಳಿ ಹುಡುಗಿ ಸಿಟಿ ಗಂಡ ಅಂತ ಹೇಳ್ಬಿಟ್ಟ.
ಹ್ಮ್ ಹಳ್ಳಿ ಹುಡುಗಿ ಸಿಟಿ ಗಂಡ ರೆಸ್ಪಾನ್ಸ್ ಭಾಳ ಚಂದ ಮಾಡತ್ತೀರಿ. ಮೇನ್ ಹೇಳ್ಬೇಕಂದ್ರ ಆ ಅದ್ರೊಳಗ ಇವರು ಫುಲ್ ಸಿಟ್ ಸಿಟ್ ಮಾಡಿ ನೀ ಹಳ್ಳಿ ಐಕೆದಿ, ನೀ ತುರ್ಬ ಕಟ್ತಿ, ನೀ ಬರೀ ಸೀರೆ ಉಟ್ಕೋತಿ ಅನ್ನೋದಕ್ಕೆ ನಾ ಈಗ ಓಡ್ನಿ ಇಲ್ಲಾರ್ದ ಈ ಥರ ಡ್ರೆಸ್ ಹಾಕೊಂಡು ಹೇರ್ ಸ್ಟೈಲ್ ಮಾಡ್ಕೊಂತ ಅವ್ರಿಗೆ ಎತ್ರ ಪಿತ್ರ ಮಾತಾಡಿದೆ ರೀ. ಅಂದ್ರ ಒಬ್ಬ ಮನುಷ್ಯಾಗ ಎಷ್ಟು ಆ ಥರ ಈ ಸಿಟ್ಟು ಸಿಟ್ಟು ಮಾಡಿದ್ರ ಮನುಷ್ಯನ ಮನ್ಸಿನ ಮ್ಯಾಗ ಎಷ್ಟು ಪ್ರಭಾವ ಬೀರುತ್ತಂತೇಳಿ ಅನ್ನೋ ಒಂದು ಎಕ್ಸಾಂಪಲಿಗೆ ನಾವು ಈ ವಿಡಿಯೋ ಮಾಡಿ ತೋರಿಸಿದ್ವಿ.
ಇದ್ರಾಗ ಥರ್ಡ್ ಪರ್ಸನ್ ನಮ್ಮ ಮಾವಾರು ಕೂಡ ಇನ್ವಾಲ್ವ್ ಆಗಿದ್ದಾರೆ.
ಹಾ, ಅವ್ರಿಗೆ ಒಂದ್ ಮಾತು ಹಿಂಗ ಹಿಂಗ ಅಂತ ಹೇಳಿ ಹೇಳಿದೇವಿ ಆಯ್ತಂತ. ಅವ್ರ ನಾವ್ ಹೇಳಕ್ಕಿಂತ ಒಂದ್ ಮಾತು ಇನ್ನೂ ಹೆಚ್ಚಿಗೆ ಹೇಳಿ ಈಕಿ ಕಾವ್ ಕಾವ್ ಮಾಡಕತ್ರ ನೀವು ಬಾಬಾ ನೀಬ್ರು ಹೇಳ್ರಿ ತಗ.
ಆ್ಯಕ್ಚುಲಿ ನಮ್ಮ ಮಾವಾರು ಹೇಳ್ಬೇಕಂದ್ರೆ ನನ್ನ ಜೊತೆ ಭಾಳ ಅಂದ್ರೆ ಭಾಳ ಫ್ರೆಂಡ್ಲಿಯಾಗಿ ಇರ್ತಾರೆ ರೀ.
ಇವತ್ ನಾವ್ ಹೇಳ್ಕೊಟ್ಟಿದ್ದಕ್ಕೆ ಹಂಗ ಹೇಳ್ಯಾರಿ ಅವ್ರ ಅದ್ರೊಳಗಿಂದ.
ಅವ್ರು ಹೇಳೋಡ ನಮ್ಮ ಮಾವಾರು ಹಿಂಗೆ ಹೇಳಂಗಿಲ್ಲ. ಏನಾರ ಜಗಳ ಇತ್ತಂದ್ರೆ ಈಕ ಏನಾರ ಯಪ್ಪ ಇವ್ನು ಜಗಳ ತೆಗ್ದಾನಂತ ಏನಾರ ಅವ್ರ ಅಪ್ಪ ಮುಂದೆ ಹೇಳಿದ್ಲಂದ್ರೆ ಅವ್ರ ಅಪ್ಪ ಅಕ್ಕಿಗೆ ಏನು ಹೇಳ್ತಾನಂದ್ರೆ, ಏನು ಹೇಳ್ತಾನೆ ನಿಮ್ಮಪ್ಪ ನಿನಗೆ?
ನಾವಪ್ಪ ಏ ಏನ್ ಇರೋ ಇಬ್ರು ಅದೀರಿ ಸಂಭಾಳ್ಸ್ಕೋರಿ ಅಂತಾನ. ಇಲ್ಲ ಅಂದ್ರ ನಾ ಈಗ ಇವ್ರಿಗೆ ಫೋನ್, ನಾ ಇವ್ರ ಹೆಸರು ಹೇಳಿ ಹಂಗ ಅಂದನ ಹಿಂಗ ಅಂದನ ಅಂತ ಏನಾರ ಹೇಳಿದ್ನಿ ಅಂದ್ರ ಫೋನ್ ಹಚ್ಚಿ ಯಾಕೋಪ್ಪ ಯಾಕೆ ಏನಾತು ಅಂತ ಫಸ್ಟ್ ನನ್ನ ಮಾತು ನಂಬಿಕೆ ಇರಲ್ರಿ ಅವ್ರಿಗೆ, ನನ್ಕಿಂತ ಇವ್ರಿಗೆ ಕೇಳ್ತಾರ ಮತ್ತೆ ಇವ್ರ ಬಾಯಿಲೆ.
ನನಗೆ ಫೋನ್ ಹಚ್ತಾರೆ, ನನಗೆ ಫೋನ್ ಹಚ್ಚಿ ನನಗೆ ಫೋನ್ ಹಚ್ಚಿ ಹೇಳ್ತಾರೆ, ಏ ಬಿಡು ಮಾರ, ನಾ ಹೇಳ್ದೆ ಇಲ್ರಿ ಬಿಡ್ರಿ ಮಾರ, ನಾನು ಸಂಭಾಳಿಸ್ತೀನಿ ಅಂತಂದು ತಿಳ್ಕೊನಿ. ನಾನು ನಿನಗೆ ಕೇಳಕ್ಕೆ ಅದನ್ನು ಹೇಳಕ್ಕೆ ಹಚ್ಚಿಲ್ವ ಮಾರ, ಏನು ನಾರ್ಮಲ್ ಕೇಳಕ್ಕೆ ಹಚ್ಚಿ ನಾನು, ನೀ ಸಂಭಾಳಿಸ್ತೀನಿ ನನಗೆ ಗ್ಯಾರಂಟಿ ಐತಿ, ನೋಡ್ಕೊಂಡು ಹೋರಿಪ್ಪ, ಭಾಳ ಏನು ಜಗಾಡಕ್ಕೆ ಹೋಗ್ಬೇಡ ಅದನ್ನ ಹೇಳ್ತಾರೆ ನನಗೆ.
ವಿಶೇಷ ಅವ್ರ ಮಠ ಹೋಗಂಗಿಲ್ಲ ಜಗಳ, ಯಾವಾಗಾರ ಮೂರ್ ವರ್ಷಕ್ಕೆ ನಾಲ್ಕು ವರ್ಷಕ್ಕೊಮ್ಮೆ ಹೋಗೋ ಭಾಳ.
ಒಯ್ಯಂಗಿಲ್ರಿ ನಾವು. ರಾತ್ ಗಯಾ ಬಾತ್ ಗಯಾ, ನಾವು ಹಂಗೆ ಆ ಮಾತನ್ನು ಅಲ್ಲೇ ಅವತ್ತು ಅದ ಕ್ಷಣಕ್ಕೆ ಬಗೆಹರಿಸ್ಬಿಡ್ಬೇಕು.
ಹಾ
ಮುಂದೆ ವರ್ಷಿದ್ವಿ ಅಂದ್ರೆ ಅದಕ್ಕೆ ಅರ್ಥ ಇರಂಗಿಲ್ಲ, ಬೆಳ್ಕೊತ ಹೋಗೈತಿ, ಮುಗಿದಿಲ್ಲ ಅದು.
ನಾವು ಇಟ್ಟಿಟ್ಟ ಸಣ್ಣ ಪುಟ್ಟ ಜಗಳ ತಗೊಂಡ್ ಹೋಗಿ ಅವ್ರ ಮುಂದೆ ನಿಂತ್ರ ಅವ್ರಿಗೂ ದೂರ ಬರ, ನಾವು ಈಗ ದೂರ ಅದೀವಿ ಇಲ್ಲ ಗಂಡ ಮನ್ಯಾಗ ಇರ್ತೀವಿ ಅಂದಿಂದ ಅವರು ನಮ್ಮ ಬಗ್ಗೆ ಚಿಂತೆ ಮಾಡ್ಕೊತ ಕುಂದಿರ್ತಾರ. ಹಂಗಾಗಿ ಇಷ್ಟ ಸಣ್ಣ ಪುಟ್ಟ ವಿಷಯ ಯಾವ್ದೇ ರೀತಿ ಅಂದ್ ಹೆಣ್ಮಕ್ಳು ತವ್ರ ಮನಿಗೆ ತವ್ರ ಮನಿ ತನ ಒಯ್ಯಕ್ಕೆ ಹೋಗ್ಬಾರ್ದು.
ನಾ ಹೇಳೋದು ಒಂದ ಮಾತ, ಯಾವುದೇ ಹೆಣ್ಮಕ್ಳನ್ನ ಮ ಈಗ ನಮ್ಮ ಮನೆ ಹೆಣ್ಮಕ್ಳು ಇನ್ನೊಬ್ರಿಗೆ ಮನೆ ಮಾಡಿಕೊಟ್ರು ಅವರು ಚಲೋತ ನೋಡ್ಕೋತಾರೆ, ಹೌದಾ? ಇನ್ನು ನಾವು ಇನ್ನೊಬ್ಬರ ಮನೆ ಈಗ ನೋಡ್ರಿ, ನಮ್ಮ ಮನೆ ಹೆಣ್ಮಕ್ಳು ಇನ್ನೊಬ್ರಿಗೆ ನಾವು ಮದುವೆ ಮಾಡಿಕೊಟ್ಟು ಅಂದ್ರೆ ಏನಾರ ಪಿರಾದಿ ಬತ್ತಂದ್ರೆ ನಾವು ಹೆಂಗೆ ಗರಮ್ ಹಾಕಿವಿ, ಹಂಗೆ ಪ್ರತಿಯೊಬ್ಬರ ಮನೆ ಹೆಣ್ಮಕ್ಳು ಹಂಗೆ. ಇನ್ನು ನಾವು ಏನಾರ ಪಿರಾದಿ ಅಂದ್ರೆ ಪಿರಾದಿ ಅಂದ್ರೆ ಜಗಳ ಏನಾರು ಹೋಯ್ತಂದ್ರೆ ಗರಮ್ ಆಗಕತ್ತಾರ. ಎಲ್ಲರ ಮನ್ಯಾಗ ಒಂದೇ ಥರ ಮೂಮೆಂಟ್ ಇರಂಗಿಲ್ಲ. ನಾವು ಹೇಳೋದೇನಪ್ಪ ಅಂತಂದ್ರೆ, ಯಾವ್ದೊಂದು ಹೆಣ್ಮಗಳು ಮದುವೆ ಆಗಿ ಕರ್ಕೊಂಬಂದ್ವಿ ಅಂದ್ರೆ ಅವ್ರನ್ನ ಚಂದ ನೋಡ್ಕೋಬೇಕು. ನಮ್ಮಿಂದ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಚಂದ ನೋಡ್ಕೋಬೇಕು, ಹೌದಾ? ಇರ್ಲಾರ್ದನ್ನು ಸಾಲ ಮಾಡಿ ತಂದು ಮಾಡಂತ ಹೇಳಕ್ಕೆ ಹೋಗೋದಿಲ್ಲ. ಹಾಸಿಗೆ ತಟ್ಟ ಕಾಲು ಚಾಚ್ಬೇಕು. ಮನುಷ್ಯಾಗ ಏನು ತಂದು ಕೊಡೋಕೆ ಆಗ್ಲಿಕ್ಕೆ ಕಷ್ಟ ಇಲ್ಲ. ಚಂದ ನಾಲ್ಕು ಪ್ರೀತಿಯಿಂದ ಮಾತಾಡಿದ್ರೆ ಆಟೋಮೆಟಿಕ್ ಮನುಷ್ಯ ಬದಲಾಗಿಬಿಡ್ತಾನೆ.
ಮನುಷ್ಯಾಗ ಒಂದ್ ಹೊತ್ತಿಂದ ಊಟ ಇರ್ಲಿಕ್ಕೂ ಸಹಿಸ್ಕೊತಾನಂತ ಪ್ರೀತಿಯಿಂದ ಮಾತಾಡ್ಬೇಕು ಅಂದ್ರ ಮನುಷ್ಯ ಎಷ್ಟು ನೆಮ್ಮದಿಯಿಂದ ಇರ್ತೈತಿ ಅಷ್ಟು ಒಳ್ಳೇದು. ಈ ವಿಡಿಯೋ
ಇನ್ನೊಂದ್ರಿ, ಮತ್ತು ಕೆಲವೊಬ್ರು ಹಣ ಯಾರೋ ಹಾಕಿದ್ರು ಇದು ಆ್ಯಕ್ಟಿಂಗ್ ಅಲ್ಲ, ಓವರ್ ಆ್ಯಕ್ಟಿಂಗ್ ಅಂತೇಳಿ. ಹಣ ನೋ ಪ್ರಾಬ್ಲಮ.
ಹ್ಮ್
ಯಾರೋ ಒಬ್ಬರು ಏನೋ ಅನ್ನಕತ್ತಾರ ಬಾ ಅಂತ ಹೇಳಿ ಕಿಶಂದ್ರೆ ನಮ್ಮ ಆ್ಯಕ್ಟನ್ನು ಚೇಂಜ್ ಮಾಡೋಕೆ ಬರಲ್ಲ. ಅದೇನೋ ಅಂತಾರಲ್ಲ, ನಾವು ಹೆಂಗೆ ಅದೀವಿ ಹಂಗೆ ಇರ್ತೀವಿ. ನಾವು ಮಾತಾಡೋದು ಕೆಲವೊಬ್ರಿಗೆ ಓವರ್ ಅನ್ನಿಸ್ತಿರ್ಬೋದ, ಬಟ್ ನೋ ಪ್ರಾಬ್ಲಮ್. ನಾವು ರಿಯಲ್ ಲೈಫ್ದಾಗ ಹಿಂಗೆ ಅದೀವಿ, ಕ್ಯಾಮ್ರಾ ಮುಂದೆ ಹಿಂಗೆ ಇರ್ಬೇಕಾಗಿ ಬರೋದು. ನಾ ಬೇರೆ ಥರ ಏನಾರು ಬರಬೇಕು ಅಂತಂದ್ರೆ ಅದು ಬರಂಗಿಲ್ಲ.
ಅವಾಗ ಅನ್ಸುತ್ತಾ ಯಾಕಂತ ಹೇಳಿ ನಾವು ಬೇರೆ ಹಂಗಲ್ರಿ ಹಿಂಗೆ ಅಲ್ಲ ಹಂಗಲ್ರಿ ಹಿಂಗ್ರಿ ಹ್ಞೂ ರೀ ಹಾಂ ರೀ ಅಂದೀವಿ ಅಂದ್ರೆ ನಮ್ಗೆ ಇದು ಅನ್ಸಂಗಿಲ್ಲ.
ಹಾಂ, ಹುಟ್ಟು ಗುಣ ಸುಟ್ರು ಹೋಗೋದಿಲ್ಲ ಅಂತಾರಲ್ಲ, ಏನು ಮಾಡಕ್ಕೆ ಬರೋದಿಲ್ಲ.
ಈ ಸದ್ಯಕ್ಕೆ ನಾವು ರಿಯಲ್ ಆಗಿ ಹೆಂಗೆ ಅದೀವಿ ನಾವು ಉತ್ತರ ಕರ್ನಾಟಕ ಮಂದಿ ಹಂಗೆ ಇರ್ತೇವೆ ನಾವು. ಮಾಳು ಅನ್ನ ನೋಡ್ರಿಲ್ಲ, ಅದ್ರೊಳಗೆ ಹೋಗಿ ಮಾತಾಡತನ ಮಾತಾಡತನ ಅವ್ರ ಅರ್ಥನ ಮಾಡ್ಕೊಳಕ್ ಆಗೋಲಾಗೈತಿ ನಮ್ಮ ಭಾಷೆ.
ಮತ್ತು ಇದೊಂದು ಇನ್ನೊಂದು ಹೇಳ್ಬೇಕು ಬಂದ್ರೆ, ಇನ್ನೊಬ್ರು ಸಿಸ್ಟರ್ ಒಂದು ಮಾತು ಹೇಳಿದ್ರ, ಗುಲ ಏನು ಗುಲಾಮ ಅದು ಅಂತಂದಿಲ್ಲಲ್ಲ, ಬಂದ್ಕೊ ನೀನು ಈ ಕಾಮೆಂಟ್ ಹಂಗೆ ಲೈಕ್ ಆಗಲಿಲ್ಲ ಅಂತ ಒಂದು ಮಾತು ಅಂದಿದ್ದು ನೀನು.
ಎದ್ರೊಳಗೆ ಹಾಂ ಹಾಂ ಹಾಂ
ಬಟ್ ನೀನು ಮಾಡೋಣಾಗೂ ಅದ ಒಂದು ಮಾತು ಬಂತ, ಏನಪ್ಪ ಹೆಣ್ಮಕ್ಳು ಹೆಣ್ಮಕ್ಳು ಸಪೋರ್ಟ್ ಮಾಡ್ಬೇಕು ರೀ, ಸಪೋರ್ಟ್ ಮಾಡ್ಬೇಕು, ಮಾಡ್ತೀವಿ ನಾವು ಸಪೋರ್ಟ್.
ಹ್ಞೂ ಹೆಂಡತಿಗಳಿಗೆ ಸಪೋರ್ಟ್ ಮಾಡೋ ಸಪ್
ಯಾರು ಏನು ಮಾಡೋರು ಅದಾರ ಸಪೋರ್ಟ್ ಮಾಡ್ಬೇಕು. ನಮ್ಮ ಮನೆ ಹೆಂಡ್ತಿಗೆ ಆಕಿ ಕಷ್ಟಪಡ್ತಾನೆ ನಾನು ಸಪೋರ್ಟ್ ಮಾಡ್ಬೇಕು, ನಾ ಕಷ್ಟಪಡ್ತಾನೆ ಆಕೆ ಸಪೋರ್ಟ್ ಮಾಡ್ಬೇಕು. ಏ ನೀ ಹೆಣ್ಣದಿ ಅಲ್ಲ ನೀನ ಮಾಡ್ಬೇಕಂದ್ರೆ ಹೆಂಗೆ ಆಗೈತಿ? ಹೇಳ್ಬೇಕಂದ್ರೆ ಊಟ ಮಾಡಕ್ಕೆ ಕೂತಾಗ ತಂದು ಆಕಿ ಇಟ್ಟಿರ್ತಾಳ, ವಾಪಸ್ ಹೋಗಿ ನಾ ಇಟ್ಟಿರ್ತೀನಿ ಅದನ್ನ ಅರ್ಧ ಮಾತಿಗೆ ಭಾಳ ಏ ಬ್ಯಾಡ್ರಿ ಬ್ಯಾಡ್ರಿ ಅಂತಾಳೆ, ನಾ ಇಟ್ಟು ಬಂದಿರ್ತೀನಿ. ಸಪೋರ್ಟ್ ಮಾಡ್ಬೇಕು, ಸಪೋರ್ಟ್ ಮಾಡ್ರೆ ಅದಕ್ಕೊಂದು ಅರ್ಥ ಇರ್ತೈತಿ, ಲೈಫ ಚಂದ ಹೋಗೈತಿ. ಆಕಿನ ಮಾಡ್ಬೇಕು ಅಂದ್ರೆ ಆಗೋದಿಲ್ಲ. ಸೊ ಅದಕ್ಕೆ ಹೇಳ್ದ, ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಗಪ್ ನಾ ಏನೋ ಹೇಳ್ಬೇಕನ್ನತ್ತಿದ್ದೆ.
ಮುಂದೆ ಏನು ಹೇಳದ ಹೇಳ.
ಇಲ್ಲ, ಇದನ್ನು ಒಬ್ರು ಸಿಸ್ಟರ್ ನಮಗೆ ಹೇಳಿದ್ರು, ಅಂದ್ರೆ ಕಮೆಂಟ್ ಹಾಕಿದ್ರು ಈ ಥರ ಮಾಡಿದ್ರೆ ಭಾಳ ಚಂದ ಇರ್ತೈತ್ರಿ ಅಂತ ಹೇಳಿ. ಮತ್ತು ಇನ್ನೊಬ್ರು ಅಕ್ಕ ಅವರ ಮಗನ ಹೆಸರು ಚಿರಂತ್ ಅಂತ ಹೇಳಿ, ನಮ್ಮ ಮಗನ ಹೆಸರು ಹೇಳ್ರಿ ಬರ್ತಡೇ ಐತಿ ವಿಶ್ ಮಾಡ್ರಿ ಅಂತೆ, ಚಿರಂತ್ ಅಂತೇನೋ ಐತಿ, ಹ್ಯಾಪಿ ಬರ್ತ್ಡೇ.
ಮೇ ಅಕ್ಟೋಬರ್ ಹತ್ತನೇ ತಾರೀಕಲ್ಲ.
ಹಾಂ ಹಾಂ ಡೇಟ್ ಏನೋ ಅದ್ರೊಳಗೆ ನಾನು ನಿನ್ನೆ ನೋಡೇನಿ. ಆ್ಯಕ್ಚುಲಿ ನಿನ್ನೆ ಸಾಧ್ಯವಾದಷ್ಟು ಜನಕ್ಕೆ ಎಲ್ಲರಿಗೆ ಕುಂತ್ಕೊಂಡ ಕಮೆಂಟಿಗೆ ರಿಪ್ಲೈ ಮಾಡೀನಿ. ಕಮೆಂಟ್ ಅಂತೂ ನೋಡಿದ್ರೆ ಮಸ್ತ್ ಅಂದ್ರೆ ಮಸ್ತ್. ಇನ್ನೂ ಎಷ್ಟು ಹುರುಪು ಬರತೈತೆ ಅಂದ್ರೆ ಒಂದು ದಿನನೂ ಎರಡು ದಿವಸ ಗ್ಯಾಪ್ ಕೊಟ್ಟಿದ್ವಿ, ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ.
ಏ ವಿಡಿಯೋ ದಿವಸ ಮಾಡ್ಬೇಕಂತೀರಿ, ನಮಗೆ ಟಾಪಿಕ್ ಸಿಗಲ್ಲ ನಮಗೆ.
ಟಾಪಿಕ ಈಗ ಕೊಡತ್ತಾರ, ಟೈಮ್ ನಮ್ದು ಉಲ್ಟಾ ಹತ್ತೈತಲ್ಲ.
ಇಲ್ಲ ಅಲ್ಲ, ಯಾತ್ ಪಿತ್ತರ ನಮಗೆ ಮಾಡ್ಬೇಕಂದ್ರೆ ಮನುಷ್ಯಾಗೂ ಸರಿನ ಅನ್ಸಂಗಿಲ್ಲ, ಗೊಳ್ಳ ಹೇಳ್ದಂಗೆ ಅನ್ಸ್ಬಿಡ್ತೈತಿ.
ಹಾಂ,
ಹೌದಾ? ಗೊಳ್ಳ ನಮಗೆ ಲೈಕ್ ಆಗಲ್ಲ.
many more happy returns of the day Chiranth. ನೂರು ಕಾಲ ಸುಖವಾಗಿ ಬಾಳಪ್ಪ. ಆ್ಯಕ್ಚುಲಿ ನಿಮ್ಮ ಮಮ್ಮಿ ಮೆಸೇಜ್ ಹಾಕಿದ್ರು ಭಾಳ ಈಗ ಒಂದು ನಾಲ್ಕೈದು ದಿವಸದಿಂದ ಅಕ್ಟೋಬರ್ ಫಸ್ಟಿಗೆ ಐತೆ ಅಂತ ಹೇಳಿ. ಸಾರಿ ಪುಟ್ಟ, ನಾನು ಹಿಂಗೆ ನೋಡಿರೋಕ್ಕಾಗಿರಲಿಲ್ಲ.
Bhagyashree Mallikarjun, sorry sister, late ಮಾಡಿ ವಿಶ್ ಮಾಡತ್ತೀವಿ.
ಹಾಂ,
ಅಕ್ಟೋಬರ್ ಒಂದನೇ ತಾರೀಕು ಅವ್ರ ಬರ್ತಡೇ ಐತ ಚಿರಂತಂದ. ಅಪ್ಪಿ ನಮ್ಮ ಕಡೆಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು ಅಪ್ಪಿ.
ನೂರು ವರ್ಷಗಳ ಕಾಲ ಸುಖ ಸಂತೋಷ ಸಮೃದ್ಧಿಯಿಂದ ಆ ದೇವ್ರು ನಿನ್ನ ಕಾಪಾಡಲಿ ಅಂತೇಳಿ ಬೇಡ್ಕೊಂತೀವಪ್ಪ ನಾವು. ಒಳ್ಳೇದಾಗಲಿ. ಫಾರ್ ಎಕ್ಸಾಂಪಲ್ ಇನ್ಸ್ಟಾಕ್ ರೀಲ್ಸ ಮಾಡೋದಾಗಿರ್ಬೋದು, ಯಾವುದೇ ಮಾಡ್ಬೇಕಾಗಿದ್ರು ಹತ್ತು ಸಲ ನಮ್ಮ ಕಲ್ಚರಕ್ಕೆ ಧಕ್ಕೆ ಬಂದಿರಬಾರ್ದು. ನಾಲ್ಕು ಜನ ನೋಡಿದ್ರೆ ಹೌದು ಹೌದು ಅಂದಿರ್ಬೇಕು.
ರೀಲ್ಸ್ ಮಾಡಕತ್ರಿ ಏನ್ರಿ, ಜಾನಪದ ಗಿನ್ಪದ ಸಾವಿರ ವಿಡಿಯೋ ಸಿಗ್ತಾವು. ಅದ್ರೊಳಗೆ ನಾವು ಅಂಥವು ಮಾಡಿದ್ವಿ ಮೊದ್ಲ. ಮತ್ತು ನಂಗೆ ನನ್ನ ತಮ್ಮಗಳು ನಾ ರೀಲ್ಸ್ ಮಾಡೀನಿ ಅಂದ್ರೆ ಒಪ್ಪದೇ ಇಲ್ಲ ಅವ್ರು.
ರೀಲ್ಸ್ ಮಾಡ್ದಂದ್ರ
ಅಕ್ಕ ನೀ ಮೋಟಿವೇಶನ್ ಮಾಡು, ನೀ ಮೋಟಿವೇಶನ್ ಮಾಡು, ಬರೀ ಅದ. ನನಗೂ ಭಾಳ ಬೇಜಾರಾಗಿರ್ತೈತೆ ಅಂತ ಅಂದ್ರೆ ಒಂದಿನ ರೀಲ್ಸ್ ಮಾಡ್ತೀನಿ, ಆ ರೀಲ್ಸ್ ಒಳಗೆ ಕಮೆಂಟ್ ನೋಡ್ರಿ ಬರೀ ಇದೇ ಇರ್ತಾವೆ.
ಅದಕ್ಕೆ ನಿಮ್ಮ ಸಪೋರ್ಟ್ ಹಿಂಗೆ ಅಲ್ರಿ. ಹೇಳ್ಬಾ, ನೀನೇ ಏನೋ ಹೇಳ್ತಂದಲ್ಲ.
ಅದ ಹೇಳಿದ್ನಲ್ಲ, ನಿಮ್ಮ ಸಪೋರ್ಟ ಹಿಂಗೆ ಇಲ್ರಿ. ನೀವು ಹೆಂಗೆ ಹೆಂಗೆ ಇನ್ನೂ ಸಪೋರ್ಟ್ ಮಾಡ್ತೀರಿ ಹಂಗೆ ನಮಗೂ ಇನ್ನೂ ಸ್ವಲ್ಪ ಜಾಸ್ತಿ ಹುಮ್ಮಸ್ ಬರ್ತೈತಿ ವಿಡಿಯೋ ಮಾಡಿ ಹಾಕಾಕ.
ವಾ ಯವ್ವ ಇವು ಪದ ನಮಗೆ ಹುಟ್ಟಲೇ ಬಂದವು.
ಹ್ಞೂ ಹಾಂ, ಹೋಗವ ಬಾರವ, ಯಾಕಯ್ಯವ್ವ.
ವಾ ಮಾಡುವ, ಹೋಗುವ, ಬಾರುವ. ಈ ಕೆಲವೊಬ್ರು ಹೆಂಡತಿಗೆ ವಾ ಅಂತಾರ, ಹೆಂಡತಿ ಅಂದ್ರೆ ಅದು ಹುಟ್ಟುಗುಣ, ಏನು ಮಾಡಕ್ಕೆ ಬರೋದಿಲ್ಲ. ತಂಗಿಗೂ ಯವ್ವ ಅಂತ ಕರಿತೀವಿ ನಾವು ಒಂದೊಂದು ಟೈಮ್ದಾಗ ಹೇಳ್ಬೇಕಂದ್ರೆ ಯಾರು ಗೊತ್ತಿರ್ಲಿಕ್ಕೆ ತಿಳ್ಕೊಂಡು ಸ್ವಲ್ಪ ಪರಿಚಯ ಆದ್ರ ಅಂದ್ರೆ ಏನ ಯವ್ವ ಅಂತೀವಿ. ಏನಪ್ಪ ಅಣ್ಣ ನೀನು ನನಗೆ ಯವ್ವ ಅಂತಿ ಅಂದ್ರೆ ಅವ್ವ ಅನ್ನೋ ಪದ ಅಷ್ಟು ಶ್ರೇಷ್ಠವಾದದ್ರಿ. ಆ ಪದ ನಮ್ಮ ಕಡೆ ಅನ್ಸ್ಕೋತಿ ಅಂದ್ರೆ ಅವ್ರ ಲಕ್ಕಿ ಅಂತೀನಿ. ಅದಕ್ಕೆ ಏನಪ್ಪ ಇವ್ ವಾ ವಾ ಅಂತ ಏನು ತಿಳ್ಕೊಳಕ್ ಹೋಗ್ಬೇಡ್ರಿ, ನಾವು ಮಾತಾಡೋದು ಹಿಂಗೆ.
ಪಾರ್ಟ್ ಒನ್ನಿಗೆ ಹೆಂಗೆ ಸಪೋರ್ಟ್ ಮಾಡ್ರಿ, ಪಾರ್ಟ್ ಟೂಕೂ ಹಂಗೆ ಸಪೋರ್ಟ್ ಮಾಡ್ರಿ. ಪಾರ್ಟ್ ಒನ್ ಅಂತೂ ಭಾಳ ಜನ ಗಪ್ ಲಾಸ್ಟ್ ತಕನ ನೋಡ್ತಾರ ಅವ್ರು ಎಲ್ಲರೂ.
ಲಾಸ್ಟ್ ತಕ ಹೇಳ,
ಲಾಸ್ಟ್ ತಕ ನೋಡ್ತಾರ ಅಂತೇಳಿ ನಾ ದಸರಾ ಹಬ್ಬದಾಗ ವಿಶ್ ಮಾಡಿದಾಗ ಅವ್ರೆಲ್ಲ ರಿಟರ್ನ್ ವಿಶ್ ಮಾಡ್ಯಾರ, ಅವಾಗೇ ಗೊತ್ತಾಗಿತ್ತು ಫುಲ್ ನೋಡ್ತಾರ ಅವ್ರ.
ಇವೇನು ಹೇಳಿ ನೋಡು, ಕಾಮೆಂಟ್ದಾಗ ಹೇಳ್ತಾರಲ್ಲ ನೋಡು, ಗೊತ್ತಾಗತ್ತೆ.
ಹೇಳ್ತೀನಿ, ಪಾರ್ಟ್ ಒನ್ನ ಹೆಂಗೆ ನೋಡಿದ್ರಿ, ಹೆಂಗೆ ಎಲ್ಲರೂ ಭಾಳ ಜನ ಕಮೆಂಟ್ ಹಾಕಿದ್ರಿ, ಅಕ್ಕ ಮಸ್ತ್ ಅಕ್ಕ, ನಿಜವಾಗ್ಲೂ ಅಣ್ಣಂದು ಆ್ಯಕ್ಟಿಂಗ್ ಸೂಪರ್, ನಿಮ್ಮದು ಆ್ಯಕ್ಟಿಂಗ್ ಸೂಪರ್ ಅಂಥೇಳಿ ಎಲ್ಲ ಏನು ಕಮೆಂಟ್ ಹಾಕಿದ್ರಲ್ಲ, ಹಂಗೆ ಪಾರ್ಟ್ ಟೂನು ನೋಡ್ರಿ ಕಂಪ್ಲೀಟಾಗಿ.
ನೀ ಹೇಳ.
ಪಾರ್ಟ್ ಟೂನು ಕಂಪ್ಲೀಟಾಗಿ ವಿಡಿಯೋ ನೋಡ್ರಿ. ಇನ್ನೊಂದು One day saying to yes ಅಂತ ಹೇಳಿ ಮಾಡ್ಬೇಕು ಅನ್ಕೊಂಡಿವಿ ನೆಕ್ಸ್ಟ್ ಲಾಗ. ನೀವು ಯಾರ್ಯಾರು ಕಂಪ್ಲೀಟಾಗಿ ವಿಡಿಯೋ ನೋಡಿರಿ ಅವ್ರು ನನಗೆ ಐಡಿಯಾ ಕೊಡ್ತೀರಿ. One day saying to yes ಇವ್ರು ಮಾಡ್ಬೇಕು ಇಲ್ಲ ನಾ ಮಾಡ್ಬೇಕು, ಇಲ್ಲ one day saying to subscriber, ಇವು ಎರಡರೊಳಗೆ ಒಂದು ವಿಡಿಯೋ ಮಾಡ್ಬೇಕಂತ ಐತಿ. ಇಲ್ಲ one day saying to subscriber ಅಂತಂದ್ರು ಅದಕ್ಕೆ ರಿಪ್ಲೈ ಮಾಡ್ರಿ, ಇಲ್ಲ ಎಷ್ಟು ಇವ್ರಿಗಾರ ನನಗಾರ ಯಾರು ಮಾಡಿದ್ರೆ ಚಂದ ಅನ್ಸುತ್ತ, ಇವ್ರು ನನಗೆ ಕೆಲಸ ಹಚ್ಚಿರ ಸರಿ ಅನ್ಸುತ್ತ, ನಾನು ಇವ್ರಿಗೆ ಹಚ್ಚಿರ ಸರಿ ಅನ್ಸುತ್ತ.
ಏ one day saying to yes subscribe ಆಗಂತ ಹೇಳದಲ್ಲ, ನನಗೆ ಅರ್ಥನ ಆಗೋಲ್ತು ಇನ್ನು, ಈಗೂ ಅರ್ಥ ಆಗೋಲ್ತು ನನಗೆ, ಈಗೂ ಅರ್ಥ ಆಗೋಲ್ತು ನನಗೆ.
ಥೋ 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 ವಾ. ನಾನು ಹಿಂಗೆ ಈ ವಿಡಿಯೋ ಮುಗಿಸಿ ನಾವು ಹಿಂಗೆ ಹೇಳ್ಕೊತ ಕುಂತ್ಕೊಂಡು ವಿಡಿಯೋ ಭಾಳ ಲೆಂತಿ ಆಗತ್ತೆ.
ಆಯ್ ಸುಂಕರ. ಹಾಂ,
ವಿಡಿಯೋ ಮುಗ್ದಿಂದ ಈಗ ಒಂದು ಎರಡು ಸಲ ಎಕ್ಸ್ಪ್ಲೇನ್ ಮಾಡಿ ನಾಷ್ಟ ತಿನ್ಕೊಂತ ಇನ್ನೂ ಒಂದು ಸಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾರ್ಯಾರು ವಿಡಿಯೋ ಕಂಪ್ಲೀಟಾಗಿ ನೋಡಿರ ಅಂತ ಹೇಳಿ ಇದ್ರ ಮ್ಯಾಗ ಅರ್ಥ ಆಗತ್ತೆ ನೋಡ್ರಿ. ಈ
ಏನಾರ ಇಲ್ರಿ, ಬಂದ್ ಮಾಡಿ.
ಹಾಂ
ವಿಡಿಯೋ ಬೆಳ್ಸಕತ್ರ ಬೆಳ್ಕೋತ ಹೋಗೈತಿ, ಭಾಳ ಮಜಾ ಬರಂಗಿಲ್ಲ. ಸೊ ಏನು ಮಾಡ್ರಿ, ನೆಕ್ಸ್ಟ್ ವಿಡಿಯೋ ಏನಂತೇಳಿ ನಿಮ್ಗೆ ಆಲ್ರೆಡಿ ಹೇಳಿದಲ್ಲ, ಅದ್ರ ಪಕ್ಕ ರಿಪ್ಲೈ ಮಾಡಿರಿ.
ಹ್ಞೂ ರಿಪ್ಲೈ ಮಾಡಿರಿ. ಅದ್ರ ಮ್ಯಾಗ ನಾವು ನೆಕ್ಸ್ಟ್ ವಿಡಿಯೋದಾಗ
ಬಟ್ ಮೇನ್ ಇಂಪಾರ್ಟೆಂಟ್ ಒಂದು ಮಾತು ಹೇಳ್ತೀನಿ ರೀ ನಿಮಗೆ, ಸಬ್ಸ್ಕ್ರೈಬ್ ಮಾಡಿರಿ.
ನಾನೇ ಇದ್ರ ಮಾಡಿದೆ.
ಅದ ಸಬ್ಸ್ಕ್ರೈಬ್ ಯಾರ್ಯಾರು ಮಾಡಿರಿ ಮಾಡಿನ ಅಂತೇಳಿ ಮಾಡಿನಣ್ಣ ಅಂತ ಹಾಕ್ರಿ.
ಓಕೆ, ಮತ್ತೆ ಸಿಗ್ತೀರಿ ಮುಂದಿನ ವಿಡಿಯೋದಾಗ ರೀ. ಮಾಡಿ ನನ್ನ ಅಂತ ಹಾಕ್ಬೇಕನ್ನ ಅವ್ರು ನಿಂಗೆ ಶಣೆ ಐತಿ ತಗೋ.
ಹೌದು, ಓಕೆ ರೀ, ಮತ್ತೆ ಮುಂದೆ ಮುಂದಿನ ವಿಡಿಯೋ ಸಿಗೋಣ್ರಿ.
ಬಿಟ್ರೆ ಹಿಂಗೆ ಒದರ್ಕೊತ ಕುಂದಿರ್ತೇವ್ರಿ ನಾವಿಬ್ರು.